ಟಗರುಲ್ ಹೆಸರು ಮಾಡಿದಾಗ್ಲೂ ಅದೇ ಒಂದು ಅಂಡರ್ವೇರಲ್ಲೇ ಸುದೀನ ಫಸ್ಟ್ ಜನ ಇಷ್ಟಪಟ್ಟಿದ್ದು ಅದೇ. ಸಿಟಿ ಸೆಂಟ್ರಲ್ಲಿ ಸರ್ ನೀವು ಅಂಡರ್ವೇರಲ್ಲಿ ಬರಬೇಕು ನಡ್ಕೊಂಡು, ಪೊಲೀಸ್ ನಿಮ್ಮನ್ನ ಹೇಳ್ಕೊಂಡ್ ಬರ್ತಾರೆ ಅಂತ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ.
Thank you.
S, ನಿಮಗೂ ಕೂಡ ಮೇಡಮ್.
Thank you ma'am. ನಿಮಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ.
ಎಲ್ಲ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಓಕೆ ಸರ್. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಓಂ ಶಿವಂ ಟೈಟಲ್ ಹೆಂಗೆ ಸರ್, ಹೆಂಗೆ ಯಾವ ತರ ಇಟ್ರಿ? ಅಂದ್ರೆ ಮಾಮೂಲಿ ಓಂ ಶಿವಂ ಅಂತ.
ಓಂ ಶಿವಂ ಎಲ್ಲರ ಬಾಯಲ್ಲೂ ತುಂಬಾ ಈಸಿಯಾಗಿ ಬರುವಂಥದ್ದು ಒಂದು ಪದ ಅದು. ಶಿವ, ಶಿವನ್ ಭಕ್ತರು ಯಾರು ಈ ಪ್ರಪಂಚದಲ್ಲಿ ಇಲ್ಲ ಅಂತಾನೆ ಇಲ್ಲ. ಎಲ್ಲರೂ ಅವ್ನು ಯಾರೇ ಆಗಿರ್ಲಿ, ಕ್ರಿಶ್ಚಿಯನ್, ಮುಸ್ಲಿಂ, ಹಿಂದೂ, ಎಲ್ಲಾರು ಯಾವಾಗಾದ್ರೂ ಆ ಪದವನ್ನು ಬಾಯಲ್ಲಿ ಉಚ್ಚಾರಣೆ ಮಾಡೇ ಮಾಡಿರ್ತಾರೆ ಆಬ್ವಿಯಸ್ಲಿ. ಮತ್ತೆ ಈ ಸಿನಿಮಾದ ಹೀರೋ ಪಾತ್ರ ಹೆಸರು ಶಿವ ಅಂತ. ಶಿವನ ಆ ಕೋಪ, ಪ್ರೀತಿ, ಶಾಪ ಎಲ್ಲದೂ ಸಹಿತ ಈ ಪಾತ್ರದಲ್ಲಿ ಅಡಾಪ್ಟ್ ಮಾಡ್ಕೊಂಡಿರೋದ್ರಿಂದ ಓಂ ಶಿವಂ ಅನ್ನೋದ ಟೈಟ್ಲ್ ಇಟ್ಕೊಂಡು.
ಓಕೆ ಸರ್, ಇದ್ರಲ್ಲಿ ಏನಾದ್ರು ದೇವ್ರದ್ದೇನಾದ್ರೂ ಒಂದ್ ಸ್ವಲ್ಪ ಕಂಟೆಂಟ್ ತರ?
ಅಲ್ವಾ? ಇಲ್ಲ, ಆತರ ಏನಿಲ್ಲ. ಒಂದು ಸಾಂಗ್, ಇಡೀ ಒಂದು ಸಾಂಗ್ ಸಂಸ್ಕೃತದಲ್ಲಿ ಒಂದು ಸಾಂಗ್ ಮಾಡಿದ್ವಿ, ಹೀರೋ ಇಂಟ್ರೊಡಕ್ಷನ್ ಸಾಂಗ್, ಅದು ಶಿವನ್ ಬಗ್ಗೆನೇ ಇದೆ.
ಹಾ ಹಾ
ಅದು ಬಿಟ್ಟು ಡಿವೋಷನಲ್ ಆಗಿ ಸಿನಿಮಾದಲ್ಲಿ ಬೇರೆ ವಿಷಯಗಳಂತದ್ದು ಏನಿಲ್ಲ.
ಹಾ ಹಾ ಓಕೆ ಸರ್, ಸಿನಿಮಾದಲ್ಲಿ ಅಂದ್ರೆ ಯಾವ ತರ ತಗೊಂಡೋಗಿದ್ದೀರಾ? ಇದೇನ್ ಲವ್ಸ್ ಇದಾ ಅಥವಾ?
ಸಿನಿಮಾ ಒಂದು ಲವ್ ಇದೆ, ಜೊತೆಲಿ ಬೇರೆ ಬೇರೆ ವಿಷಯ ಇದೆ. ನಮ್ಮ ಸುದೀಪ್ ಸರ್ ಆಗಿರ್ಬೋದು, ನಮ್ಮ ವರದಾ ಸರ್ ಆಗಿರ್ಬೋದು, ಇವ್ರ ಕ್ಯಾರೆಕ್ಟರ್ಗಳು ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ ಕೊಡ್ತಾ ಹೋಗುತ್ತೆ. ಅದ್ರ ಜೊತೆಲಿ ನಡೆಯುವಂತ ಒಂದು ಪ್ರೇಮ ಕತೆ, ಪ್ರೇಮ ಕಥೆಯಲ್ಲಿ ಏನೆಲ್ಲ ಟ್ವಿಸ್ಟ್ ಟರ್ನ್ ಆಗುತ್ತೆ, ಈ ಕ್ಯಾರೆಕ್ಟರ್ ಯಾಕೆ ಅದ್ರೊಳಗೆ ಇನ್ವಾಲ್ವ್ ಆಗುತ್ತೆ, ಇನ್ನೊಂದಿಷ್ಟು ವಿಷಯಗಳು ಒಳಗೊಳಗೆ ಬರುತ್ತೆ. ಅದು ಹೋಗ್ತಾ ಹೋಗ್ತಾ ಸಿನಿಮಾ ನೋಡ್ತಾ ಹೋದ್ರೆ ಅದು ಗೊತ್ತಾಗ್ತಾ ಹೋಗುತ್ತೆ.
ಓಕೆ ವರ್ಧನ್ ಸರ್, ಸರ್ ಇದರಲ್ಲಿ ನಿಮ್ಮ ಒಂದು ಕ್ಯಾರೆಕ್ಟರ್ ಯಾವ ತರ?
ಹಾಂ, ನಾನು ಒಂದು ಏರಿಯಲ್ಲಿ ಒಂದು ಬರುವಂಥ ಒಂದು ಪರೋಡಿ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಅದು ಹೀರೋಗೆ ಆಪೋಸಿಟ್ ಆಗಿ ಒಂದು ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡ್ತಾರೆ ಹುಡುಗರ ಥರ. ಅವ್ರದ್ದು ಏರಿಯಾ ಹೀರೋಗಳಂದ್ಮೇಲೆ ಗೊತ್ತಲ್ಲ, ವಿಲನ್ಗಳಿಗೆ ಹೆಂಗೆ ಹವಾ ಇಳಿಸ್ಬೇಕು ಆ ಥರ ಒಂದು ಇಳಿಸ್ತಾರೆ. ಆ ಥರದ ಒಂದು ಪಾತ್ರ ನಂದು ಆ್ಯಕ್ಚುಲಿ.
ಓಕೆ ಸರ್, ಹೇಳಿ ಸರ್, ನಿಮ್ಮ ಕ್ಯಾರೆಕ್ಟರ್ ಏನಿದೆ ಸರ್ ಇದ್ರಲ್ಲಿ?
ಮ್ಯಾಮ್, ಇದರಲ್ಲಿ ಅದೇ ಜೀರ್ ಜಿಮ್ಮೆ ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ನೆಗೆಟಿವ್ ರೋಲ್, ಕಂಪ್ಲೀಟ್ ಆಗಿ ನೆಗೆಟಿವ್ ಶೇಡ್ ಇರೋಂಥ ಒಂದು ಕ್ಯಾರೆಕ್ಟ್ರು. ಆಲ್ವಿನ್ ಸರ್ ಏನವರು ಒಂದು ನನಗೆ ಹೇಳಿದ್ರು, ಅವ್ರು ಏನು ಬೇಕು ಅಂತ ಹೇಳಿದ್ರು ಅದನ್ನ ಮಾಡಿದ್ದೀನಿ. Because ನಂದು ಆಲ್ವಿನ್ ಸರ್ದು ತುಂಬ ಒಳ್ಳೆ ರ್ಯಾಪು. ನಾನು ಅವರು ತುಂಬ ಕೆಲಸಗಳು ಮಾಡಿದ್ದೀವಿ, ಒಟ್ಟಿಗೆ 3 ಸಿನಿಮಾಗಳು ಕೆಲಸ ಮಾಡಿದ್ದೀವಿ. ಸೊ ಅವ್ರಿಗೆ ಅವ್ರ ಕಣ್ಣಲ್ಲಿ ಹೇಳಿದ್ರೆ ಗೊತ್ತಾಗುತ್ತೆ ನನಗೆ ಅವರು ಏನು ಹೇಳಕ್ಕೆ ಬರ್ತಿದ್ದಾರೆ, ಅವ್ರು ಏನು ಕೇಳ್ತಿದ್ದಾರೆ ಅಂತ. ಸೊ ಯಾವತ್ತೂ ಅವರು ನನಗೆ ಇವತ್ತವರೆಗೂ ಒನ್ ಮೋರ್ ಅಂತ ಹೇಳಿಲ್ಲ, ನಾನು ಯಾವತ್ತೂ ಎಕ್ಸ್ಟ್ರಾ ಟೇಕೆ ತೊಗೊಂಡಿಲ್ಲ. ಆ ಥರದ್ದೊಂದು ರ್ಯಾಪು ನಮ್ಮಿಬ್ಬರ ಮಧ್ಯ. ಸೊ ಹಂಗಾಗಿ ತುಂಬ ನನಗೆ ಆಮೇಲೆ ತುಂಬ ಫ್ರೀಡಮ್ ಇರುತ್ತೆ. ಯಾವಾಗಲೂ ಆಲ್ವಿನ್ ಸರ್ ಹತ್ರ ಕೆಲಸ ಮಾಡುವಾಗಲೂ ತುಂಬ ಫ್ರೀಡಮ್ ಇರುತ್ತೆ, ಮಾಡಿ ಸರ್ ಅಂತ. ಸೊ ನಂಗೆ ತುಂಬ ಕಂಫರ್ಟೇಬಲ್ ಆಲ್ವಿನ್ ಸರ್ ಜೊತೆ ಕೆಲಸ ಮಾಡೋದು.
ಓಕೆ ಸರ್, ಇದ್ರಲ್ಲಿ ಈ ಮೂವಿಯಲ್ಲಿ ಪ್ರತಿಯೊಬ್ರು ಹೊಸಬ್ರು, ನೀವು ಹಳೆಬ್ರಾದ್ರಿ ಅಂದ್ರೆ ಇವಾಗ ಹೀರೋ ಆಯ್ತು, ಹೀರೋಯಿನ್ಸ್ ಆಯ್ತು, ಡೈರೆಕ್ಟರ್ ಆಯ್ತು, ಪ್ರತಿಯೊಬ್ರು ಹೊಸಬ್ರು ಅಂತ ಕೇಳ್ಪಟ್ವಿ.
ಎಸ್ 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 ಮ್ಯಾಮ್, ಇಲ್ಲ ಅಂದರೆ ಇದರಲ್ಲಿ ಹೀರೋ ಹೀರೋಯಿನ್ ಇಬ್ಬರು ಹೊಸಬ್ರು ಅಷ್ಟೇ, ಮಿಕ್ಕಿದ್ದೆಲ್ಲ ತುಂಬ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ, ಆಕ್ಟರ್ಗಳಿದ್ದಾರೆ.
ಬಾಂಡಿಂಗ್ ಯಾವ ತರ ಇತ್ತು ಸರ್?
ಈಗ ರವಿ ಕಾಳೆ ಸರ್ ಇದ್ದಾರೆ, ವರ್ಧಾ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ, ನಮ್ಮ ಬಾಲರಾಜ್ವಾಡಿ ಅವರು ಇದ್ದಾರೆ, ನಾನು ವರ್ಕ್ ಮಾಡಿದ್ದೀನಿ. ಆಮೇಲೆ ಆ ಫೀಮೇಲ್ ಅವರು ಯಾರು sir, senior actors
Apoorva madam.
ಪೂರ್ವ.
Because ನನ್ನ ಕಾಂಬಿನೇಷನ್ ಈ ಎಲ್ಲ ಸೀನಿಯರ್ ಆಕ್ಟರ್ಗಳಿದ್ದಾರೆ, ಹೀರೋ ಹೀರೋಯಿನ್ ಹೊಸಬ್ರು ಅಷ್ಟೇ.
ಓಕೆ.
ಆಲ್ವಿನ್ ಸರ್ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಈಗ ಡೈರೆಕ್ಷನ್ ಮಾಡ್ತಿರೋದ್ರಿಂದ ಹಂಗ ಅನ್ಸುತ್ತೆ ಅಷ್ಟೇ. ಇವರು ಫೀಲ್ಡ್ ಏನು ಹೊಸಬ್ರು ಅಲ್ವೇ ಅಲ್ಲ, ತುಂಬಾ ಕೆಲಸಗಳು ಮಾಡ್ಕೊಂಡ್ ಬಂದ್ರು ಕೋಡೈಟರ್ ಆಗಿ ಅಸೋಸಿಯೇಟ್ ಆಗೆಲ್ಲ. ಸೊ ಇದು ಡೈರೆಕ್ಷನ್ ಮಾಡ್ತಿದ್ದಾರೆ ಅಷ್ಟೇ. ಸೊ ಇದೆಲ್ಲ ನಾವೆಲ್ಲ ಹಳಬ್ರೆ, ಹೀರೋ ಹೀರೋಯಿನ್ ಹೊಸಬ್ರು, ಅವ್ರ ಇಟ್ಟು ಅವ್ರ ಸುತ್ತು ಎಲ್ಲ ಪಳಗಿರೋಂಥವ್ರು ಇಟ್ಟು ಕೆಲಸ ಮಾಡ್ಸಿದ್ವಿ.
ಓಕೆ ಸರ್. ಸರ್, ಇದರಲ್ಲಿ ಸಾಂಗ್ಸ್ ಎಷ್ಟಿದಾವೆ ಸರ್?
ತುಂಬಾ 4 ಸಾಂಗ್ ಇದೆ. ವಿಜಯ್ ಅಡ್ಲಿ ಅಂತ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಅದ್ಭುತವಾಗಿ 4 ಟ್ಯೂನ್ಗಳನ್ನ ಕೊಟ್ಟಿದ್ದಾರೆ. ಕವಿರಾಜ್ ಸರ್ ಒಂದು ಸಾಂಗ್ ಬರ್ದಿದ್ದಾರೆ, ಗೌಸ್ಪೀರ್ ಅವರು ಒಂದು ಸಾಂಗ್ ಬರ್ದಿದ್ದಾರೆ, ಮತ್ತೆ ವಿ ನಾಗೇಂದ್ರ ಪ್ರಸಾದ್ ಅವರು ಒಂದು ಸಾಂಗ್ ಬರ್ದಿದ್ದಾರೆ, ಒಂದು ಶ್ರೀರಾಮ್ ತಪಸ್ವಿ ಅಂತ ಹೈದರಾಬಾದ್ ಅವರು ಸಂಸ್ಕೃತದ ಹಾಡನ್ನ ಅವರು ಬರ್ದಿದ್ದಾರೆ.
ಓಕೆ ಸರ್, ಇದು ಲವ್ ಕತೆ ಅಂತ ಹೇಳಿದ್ರಲ್ವಾ, ಸೊ ಪ್ರತಿಯೊಬ್ರು ಅದೇ ಇದ್ರ ಮೇಲೆ ತಗೊಂಡ್ಬರ್ತಾರೆ. ಏನು ಸ್ಪೆಷಲ್ ಇದೆ ಸರ್ ಇದರಲ್ಲಿ?
ತುಂಬಾ ಸ್ಪೆಷಾಲಿಟಿ ಇದೆ. ಹಾಗಾಗಿ ನೋಡಿ, ಪ್ರತಿಯೊಬ್ರು ನಾರ್ಮಲ್ ಲವ್ ಮಾಡ್ತಾರೆ, ಮದುವೆ ಆಗ್ತಾರೆ, ಅಥವಾ ಏನೋ ಒಂದು ಟ್ರಾಜಿಡಿ ಆಗುತ್ತೆ, ಈ ತರದ ಕತೆ ಹೋಗುತ್ತೆ. ಬಟ್ ಈ ಕಥೆಯಲ್ಲಿ ಟ್ವಿಸ್ಟ್ ಮತ್ತೆ ಟರ್ನ್ ತುಂಬಾ ಇದೆ. ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ವಸ್ತುನ ಪಡ್ಕೊಳೋದು ಅಥವಾ ಕಳ್ಕೊಳೋದು ತುಂಬಾ ಕಷ್ಟ. ಪಡ್ಕೊಳೋದು ಕಷ್ಟನೇ, ಕಳ್ಕೊಳೋದು ಕಷ್ಟನೇ. ಒಂದು ವಸ್ತು ಕಳ್ಕೊಂಡಾದ್ಮೇಲೆ ಪಡುವಂತ ಬಾಧೆಗಳಿದೆಯಲ್ಲ, ಆ ಬಾಧೆ ಪಡೋ ಮಧ್ಯದಲ್ಲಿ ಕಳ್ದೋಗಿರೋ ವಸ್ತು ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ, ಏನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ಕೊಂಡ್ ಬರ್ತೀವಿ. ಅದ್ರ ಜೊತೆ ಬೇರೆ ಬೇರೆ ಆಯಾಮಗಳಲ್ಲಿ ಕತೆ ಪ್ಲೇ ಆಗ್ತಾ ಹೋಗುತ್ತೆ.
ಓಕೆ ಸರ್, ಟೋಟಲ್ ಆಗಿ ಎಷ್ಟು ದಿನ ಶೂಟಿಂಗ್ ಆಯಿತು sir?
Total 42 days shoot ಮಾಡಿದ್ದೀವಿ, 42 ದಿನ ಶೂಟ್ ಮಾಡಿದ್ದೀವಿ. ಬೆಂಗಳೂರು, ಮಂಡ್ಯ, ರಾಮನಗರ, ಮಂಗಳೂರು, ಉಡುಪಿ ಈ ಪ್ರದೇಶಗಳಲ್ಲಿ ಶೂಟ್ ಮಾಡಿದ್ವಿ.
ಓಕೆ ಸರ್, ವಿಲನ್ ಇದರಲ್ಲಿ ಇವರಿಬ್ಬರನ್ನ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಸರ್ ಇಲ್ಲ, ಇಬ್ರನ್ನ ಅಲ್ಲ, Sudeep sir, Varada sir, Yash Shetty sir. Like ಹೆಂಗೆ ಅಂದ್ರೆ, ಒಂದ್ ಸಿನಿಮಾ ನಾವು ಫಸ್ಟೇ ಮಾಡ್ಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ಯಾಕೋ ಆಗಿಲ್ಲ.
ಹಾಂ.
ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ಆ ರ್ಯಾಪ್ ಅಪ್ ಮತ್ತೆ ಕಂಟಿನ್ಯೂ ಆಯ್ತು. ಕೇಳಿದೆ, ಸರ್ ಹಿಂಗಿದೆ ಪಾತ್ರ ಅಂದ್ರೆ, ಆಯ್ತಲ್ಲ ಇನ್ ಮಾಡೋಣ ಅಂತ ಬಂದ್ರು. ಅದ್ರ ಜೊತೆಲಿ ಅವ್ರು ಹೇಳ್ಬೇಕು ಅವ್ರ ಪಾತ್ರ ಹೆಂಗಿದೆ ಅನ್ನೋದು. ಸರ್ ನಾನು ನಾರ್ಮಲ್ ನಮ್ ಡಿಸ್ಕಷನ್ ಹಿಂಗ್ ಆಗ್ತಾ ಇದೆ, ನಾನು ಒಂದೆರಡು ಮಾತು ಮಾತಾಡ್ತೀನಿ. ಹೋಗಿ
ಹಾಂ, ಓಕೆ ಸರ್.
ಒಂದು ಸೀನ್ ಮಾಡಿದ್ವಿ, ಅವಾಗ ನೀವು ಒಂದ್ ಕಡೆ ಹೇಳಿದ್ರಿ, ಅದು ಪ್ರಿಪ್ರೇಷನ್ ಇದ್ದಿಲ್ಲ, ಅಲ್ಲಿ ಸ್ಪಾಟಲ್ಲಿ ಬಂದು ಹೇಳಿದ್ರೆ ರಪ್ಪ ಅಂತ. ಸರ್ ಹಿಂಗಿದೆ ಸಾವಿಂದಲ್ಲ, ಅಂಡರ್ವೇರ್ ಅಲ್ಲಿ ಗ್ಯಾಂಗು ಒಂದ್ 3,000 4,000 ಜನ ಮಂಡ್ಯದಲ್ಲಿ, ಹಿಂದ್ಗಡೆ ಒಂದು ಹೊಯ್ಸಳ ಜೀಪು, ಅದ್ರ ಹಿಂದ್ಗಡೆ ಒಂದು ಪೊಲೀಸ್ ಜೀಪು, ಒಂದ್ 4-5 ಜೀಪ್ಗಳು, ಒಂದ್ ನೀವು ಮೇಜರ್, ಇನ್ನೊಂದು 10 ಕ್ಯಾರೆಕ್ಟರ್ಗಳು ಎಲ್ಲ ಅಂಡರ್ವೇರ್ ಅಲ್ಲಿ Mandya city main area without permission.
ಅದು ಸಾವಿಂದ ಕರೆಕ್ಟ್.
ಏನ್ ಅನಿಸ್ತಾ ಆ ಟೈಮಲ್ಲಿ? ಏನ್ ಸಡನ್ ಆಗಿ ಬಂದು ಹೇಳ್ತಾವೆ ನೀನು?
ಇಲ್ಲ ಸರ್, ಯಾವತ್ತೂ ನಾನು ಎಲ್ಲ ಅನ್ಕೊಂಡೆ. ನಾನು ಹೇಳಿದಲ್ಲ, ನಾನು ಸುಮ್ಮನೆ ಏನೋ ಸುಳ್ಳು ಹೇಳಲ್ಲ, ನಾನು ಡೈರೆಕ್ಟ್ ಹೇಳ್ದಂಗೆ ಕೆಲಸ ಮಾಡ್ತೀನಿ ಅಂತ. Because ಅದು ಮಂಡ್ಯ ಸಿಟಿ, ಈಗ ಸಂಜೆ ಒಂದು 3-4 ಗಂಟೆ ಸಿಟಿ ಸೆಂಟ್ರಲ್ಲಿ ಸರ್ ನೀವು ಅಂಡರ್ವೇರಲ್ಲಿ ಬರಬೇಕು ನಡ್ಕೊಂಡು, ಪೊಲೀಸ್ ನಿಮ್ಮನ್ನ ಹೇಳ್ಕೊಂಡ್ ಬರ್ತಾರೆ ಅಂತ. ನಾನು ಕೇಳಿ ಒಂದು ಮಾತು ಏನು ಸ್ಟೇಷನು ಮಾಡ್ಕೊಂಡಿಲ್ಲ. ಆಯ್ತು ಸರ್ ಮಾಡೋಣ ಅಂತ ನಾನು ಆ ಪಾತ್ರ ಕೇಳ್ತಿದ್ದೆ, ಆ ಸೀನ್ ಕೇಳ್ತಿದ್ದೆ. ಅವು ಈಗ ಮೆರವಣಿಗೆ ಹಂಗೆ ಮಾಡಿಸೋದು ಪೊಲೀಸವರು, ನೀವು ತುಂಬ ನಟೋರಿಯಸ್ಗಳನ್ನ ಹಾಕೊಂಡ್ರೆ ಅವ್ನಿಗೆ ಅವಮಾನ ಆಗಬೇಕು ಅನ್ನೋದಕ್ಕೋಸ್ಕರ ಹಂಗೆ ಮೆರವಣಿಗೆ ಮಾಡಿಸೋದು. ಆಯ್ತು ಸರ್ ಮಾಡೋಣ ಅಂತ ಅಷ್ಟೇ. ನಮ್ಮ ಡೈರೆಕ್ಟರ್ ಹೇಳಿದ್ಮೇಲೆ ಮುಗೀತು, ಕೆಲಸ ಮಾಡ್ತೀನಿ ಮಾಡ್ತೀನಿ. ನಾ ಈಗ ಸಿನಿಮಾಗೆ ಬಂದ್ಬಿಟ್ಟು ನಂಗೆ ನಾಚಿಕೆ, ನಾನು ಹಿಂಗೆ ಹಂಗೆ ಇಲ್ಲ ಮ್ಯಾಮ್. ನಾವು ಈಗ ಟಗರೂಲ್ ಹೆಸರು ಮಾಡಿದಾಗ್ಲೂ ಅದೇ ಒಂದು ಅಂಡರ್ವೇರಲ್ಲೇ ಸುದೀನ ಫಸ್ಟ್ ಜನ ಇಷ್ಟಪಟ್ಟಿದ್ದು ಅದೇ ಒಂದು ಸೀನು, ಶಿವಣ್ಣ ಅವ್ರು ಬಂದು ಅಂಡರ್ವೇರಲ್ಲಿ ಓಡಿಸ್ತಾರಲ್ಲ ಹಂಗೆ.
ಹಾಂ.
ಸರ್ ನಿಮ್ ಚಡ್ಡಿ ದೋಸ್ತ ಒಬ್ರು ಸಿನಿಮಾದಲ್ಲಿ ಇದ್ದಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾರು
ನಾರಾಯಣ ಆರ್ಟಿಸ್ಟು ಪಕ್ಕಾ ಚಡ್ಡಿ ದೋಸ್ತು ಅವರು, ಇವರಿಬ್ರು.
ಆಕ್ಚುಲಿ ನಾರಾಯಣ್ ಒಳ್ಳೆ ಸ್ನೇಹಿತರು ನನಗೆ. ನಾವು ಈಗ ಎಲ್ಲರೂ ಪ್ಯಾಂಟ್ ಗಿಂಟೆಲ್ಲ ಹಾಕೊಳ್ಳುವಾಗ ಪರಿಚಯ ಆಗಿದ್ದು, ಇವರಿಬ್ರು ಚಡ್ಡಿಲೇ ತೋರಿಸ್ಬೋದು. ಆ ಚಡ್ಡಿ ಕತೆ ಇವರೇ ಹೇಳ್ಬೇಕು, ಇವ್ರ ಫ್ರೆಂಡ್ ಅವರು.
ನಮಗೆ ಮಾಹಿತಿ ಬಂದಿದ್ದು ಹುಟ್ದಾಗಿಂದ ನಾವಿಬ್ರು ಒಂದ್ ಬೆರಳು ಚೀಪ್ಕೊಂಡ್ ಬಂದ್ವಿ ಅಂತ ನಂಗೆ.
ನೋಡಿ ನಾರಾಯಣ್ ಅವರೇ, ನಿಮ್ ಡೈರೆಕ್ಟರ್ ಇದ್ದಾರೆ, ಇದು ನೋಡಿ ನಿಮ್ಗೆ ಕಳಿಸ್ತೀನಿ ಲಿಂಕು, ಡಿಸ್ಕಸ್ ಮಾಡೋಣ, ಕಾನ್ಫರೆನ್ಸ್ ಕಾಲ್ ಹಾಕ್ಬಿಟ್ಟು.
ಖಂಡಿತ ಅದು ಡಿಸ್ಕಷನ್ ಮಾಡೋಣ ಸರ್. ಅದು ಬಿಟ್ಟು ಸರ್, ಓವರಾಲ್ ಒಂದು ಫೈಟು ನೀವು ಆಕ್ಚುಲಿ ನೀವು ಸಪೋರ್ಟ್ ಮಾಡೋದು ಒಂದು ಕಂಪೋಸ್ ಮಾಡಿದ್ವಿ, ನೇತಾಕಿ ಉಲ್ಟಾ ಬ್ಯಾಟಲ್ ಎಲ್ಲರಿಗೂ ಹೊಡಿತೀರಲ್ಲ, ಆ ಎಪಿಸೋಡ್ ಶೂಟ್ ಮಾಡುವಾಗ ಏನ್ ಅನಿಸ್ತು ಅನುಭವ? ಅದು ಇನ್ನೊಂದಿನ ಮಳೆ ಬಂದು ಶೂಟಿಂಗ್ ಅರ್ಧಕ್ಕೆ ನಿಲ್ಸಿದ್ವಿ, ಏನೇನೋ ಆಯ್ತು,
ಈಗ ಅದು ಏನಾಯ್ತು, ಹೆವಿ ಮಳೆ ಮಂಡ್ಯಲ್ಲಿ, ಸಿಕ್ಕಾಪಟ್ಟೆ ಮಳೆ. ಅಲ್ಲೊಂದು 4 ಜನ ಊತಾಕ ಸೀನ್ ಇತ್ತು. ನಾನು ಸರಿ ಆಯ್ತು 2-3 ಗಂಟೆವರೆಗೂ ಶೂಟಿಂಗ್ ಮಾಡಿ ಬಂದ್ವಿ.
ಜೀವಂತ ಸಮಾಧಿ.
ಬೆಳಗ್ಗೆ ಹೋಗಿ ನೋಡಿ ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ, ಎಲ್ಲ ಹತ್ತು ತಡಿ ಹಳ್ಳ ತೋಡಿರೋ JCB ತರಿಸಿ ಬೆಳಗ್ಗೆ ಶಾರ್ಟ್ ರೆಡಿ ನೀರು ತುಂಬ್ಕೊಂಡ್ಬಿಟ್ಟಿದೆ. ಈಗ ಏನು ಮಾಡೋದು ಅಂತ ಸರಿ ಹಂಗೆ ಅಲ್ಲೇ ಒಂದು ಡೈಲಾಗ್ ಚೇಂಜ್ ಮಾಡ್ಕೊಂಡು, ನೋಡು ನಿಮ್ಮ ಮೇಲೆಲ್ಲ ಎಷ್ಟು ಪ್ರೀತಿ ಇಟ್ಟಿದ್ದೀನಿ ನಾನು, ಪಾಪ ನಿಮ್ಮ ಮಣ್ಣಲ್ಲಿ ಹಾಕಿ ನಿಮ್ಗೆ ಅದು ಹಿಂಸೆ ಆಗಬಾರ್ದು ಅಂತ ನೀರು ಓಡಿಸಿ ಜಲಸಮಾಧಿ ಮಾಡ್ತಾ ಇದ್ದೀನಿ, ತಣ್ಣು ಮಲಿಕೊಂಬಿಡ್ರು ಅಂದ್ಬಿಟ್ಟು ಆ ಶಾರ್ಟ್ನ ಹಂಗೆ ತೆಗೆದು ನೀರೊಳಗೆ ಇಳಿಸ್ತು. ಈ ನೀವು ಎಲ್ಲಿಂದ ನೀರು ತೆಗಿತೀರಾ ಬೆಳಗ್ಗೆ ಬೆಳಗ್ಗೆ 6 ಗಂಟೆಯಲ್ಲಿ? ಅದಕ್ಕೆ ಅದು ನಂಗೆ ಏನೋ ತಿರುಗಿಸಿ, ನೋಡೋ ಮಗ ನಿಮ್ಮ ಮೇಲೆ ಎಷ್ಟು ಪ್ರೀತಿ, ನನ್ನ ಫ್ರೆಂಡ್ಸ್ನೇ ಹೊಡೆದಾಕಿರ್ತೀನಿ, ಎಷ್ಟು ಪ್ರೀತಿ ಇಟ್ಟಿದ್ದೀನಿ ನೋಡ್ರಿ, ನೀವು ತಣ್ಣಗಿರ್ಲಿ ಅಂತ ನಿಮ್ಮ ಹೆಣಕ್ಕೂ ನಿಮ್ಮ ಸಮಾಧಿಗೂ ನೀರು ತುಂಬಿಸಿದ್ದೀನಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ಬಿಡ್ರಿ ಅಂತ ಇಳಿಸೋ ಥರದ್ದು ಒಂದಿನ ಮಾಡಿ.
ಕೆಲವೊಂದಿಷ್ಟು ಡೈಲಾಗ್ಗಳನ್ನ ಸ್ಪಾಟ್ ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡ್ವಿ. ನಾನು ಸಿಚುವೇಶನ್ ಬರ್ದಿರ್ಬೋದು, ಆದ್ರೆ ಸ್ಪಾಟ್ ಅಲ್ಲಿ ಸರ್ ಈ ತರ ಇದ್ರೆ ಕರೆಕ್ಷನ್ ಮಾಡ್ಕೊಳ್ಳೋಣ ಅಂದ್ರೆ ಆ ಸ್ಪಾಂಟೇನಿಯಸ್ ಅಲ್ಲಿ ಬಂತಲ್ಲ, ಅದೇನಂದ್ರೆ ಆ ಸಿಚುವೇಶನ್ ತಕ್ಕಂಗೆ ರಪ್ಪ ಅಂತ ಅಲ್ಲೇನೋ ಹೇಳ್ತಾ ಇದ್ರೆ ಕೆಲವು ವಿಷಯಗಳು ಸರ್ ಏನ್ ಹೇಳಿದ್ರೆ ಅದನ್ನ ಹಂಗೆ ನಾನು ಇಟ್ಕೊಳ್ತಿದ್ದೆ, ಎಷ್ಟು ಬೇಕು ಅದನ್ನ ಮಾತ್ರ ಇಟ್ಕೊಂಡಿದ್ದೀವಿ.
ಎಸ್
ಬಟ್ ಅದು ತುಂಬಾ ನಾನ್ ಬರ್ದಿದ್ರು ಅಷ್ಟು ಚೆನ್ನಾಗಿ ಬರ್ತಾ ಇದ್ದಿಲ್ಲ, ಓಪನ್ ಆಗಿ ಹೇಳ್ತೀನಿ. ಅದ್ರ ಬಗ್ಗೆ ಏನಂತೀರಾ ಸರ್?
ಇಲ್ಲ ಯಾಕೆ ಗೊತ್ತಾ,
ಸುಧಿ ಹಂಗೆ ಸೀನ್ ಹೇಳ್ಬಿಟ್ಬಿಟ್ರೆ ಅವನೇ ಡೈಲಾಗ್ ಎಲ್ಲ ಮಾಡ್ತಿದ್ದ.
ಸಿಕ್ಕಾಪಟ್ಟೆ ಕಾಸು ಇಸ್ಕೊಂಡ್ಬಿಡ್ತೇನೆ ಸಂಬಳ. ಓ ಈಗ ಅಷ್ಟು ಮಾಡಿಲ್ಲ ಅಂದ್ರೆ ಮಕ್ಳು ಇಷ್ಟು ಇಸ್ಕೊಂತಾರೆ ನೋಡಿ, ಬಂದಿಲ್ಲಿ ನಿಂತ್ಕೋತಾರೆ ಕೈ ಕಟ್ಕೊಂಡು ಅನ್ಕೋಬಾರ್ದಲ್ಲ, ಇಸ್ಕೊಂಡು ಸಂಬಳಕ್ಕೆ ಒಂದ್ 4 ಲೈನ್ ಜಾಸ್ತಿ ಹೇಳ್ಬಿಡೋಣ ಅಂತ ಒಂದ್ 4 ಲೈನ್ ಜಾಸ್ತಿ ಹೇಳ್ತೀನಿ, ಎಲ್ಲ ಕಟ್ ಮಾಡಿ ಒಂದ್ ಎರಡು ಎರಡು ಲೈನ್ ಇಟ್ಟಿರ್ತಾರೆ, ಇಟ್ಟಿದ್ದೀರಾ.
ಹಂಗೆ ಇಲ್ಲ ಇಲ್ಲ, ತುಂಬಾ ಇಟ್ಕೊಂಡಿದ್ದೀನಿ ನಾನು, ಹಂಗೆ ಇಟ್ಟಿದ್ದೀನಿ
ಅದೇ ಅದು ಆ ಡಿಸ್ಕಷನ್ ಮೇಲೆ ಮ್ಯಾಮ್ ಅಷ್ಟೇ. ಆಮೇಲೆ ನಮ್ಗೆ ಆ ಫ್ರೀನೆಸ್ ಬಿಡ್ತಾರಲ್ಲ, ಆ ಸಪೋರ್ಟ್ ಇರ್ತಾರೆ ಗೊತ್ತಾ, ಇಲ್ಲ ಇಲ್ಲ ಸುದಿ ಸರ್ ಅಂತ ಆ ಡಿಸ್ಕಷನ್ ಆಗುವಾಗ ಆ ಡೈರೆಕ್ಟ್ರು ಇಲ್ಲ ಇಲ್ಲ ಮಾಡ್ಬೋದು ಅನ್ನಂಗಿದ್ದಾಗ ಮಾತ್ರ ನಾವು ಅದನ್ನ ಹೇಳ್ಬಲ್ಲೆ. ಈ ಕೆಲವು ಕಡೆ ಹೋದಾಗ ಅದು ಇರಲ್ಲ, ಗೊತ್ತಾಗುತ್ತೆ ನಮಗೆ, ಸರ್ ನಾವು ಕೆಲಸ ಮಾಡ್ದೋ ಅವ್ರು ಹೇಳಿದ್ ಬಂದು ಹಂಗಿರುತ್ತೆ. ಸೊ ಈಗ ನಾವುಗಳೆಲ್ಲ ಫ್ರೆಂಡ್ಸ್ ಸರ್. ಈಗ ಆ್ಯಕ್ಷನ್ ಕಟ್ ಅಂತ ಆದ ತಕ್ಷಣ ನಮ್ಮ ಎಲ್ಲ ಸ್ನೇಹಿತರು, ನಾನು ಯಶು ಸರ್ ಎಲ್ಲ ಫ್ರೆಂಡ್ಸೇ. ಸೊ ಆ ಟೀಮ್ ಇದ್ದಾಗ ಹಂಗೇನೋ ಆಗುತ್ತೆ, ಅದು ಮಜಾ ಕೊಡುತ್ತೆ ಅವಾಗ.
ಸರ್. ನಿಮಗೆ ಏನ್ ಅನ್ಸತ್ತೆ ಓವರ್ ಆಲ್ ಸಿನಿಮಾ ಜರ್ನಿಯಲ್ಲಿ? ನೀವು ಇದ್ರ ಡಬ್ಬಿಂಗ್ ಆಯ್ತು, ಆ ಫೈಟ್ ಸೀಕ್ವೆನ್ಸ್ ನಡೆಯುವಾಗ ಆ ರೋಪ್ ಶಾಟ್ ಕೆಲವೊಂದು ಮಾಡುವಾಗ ಏನ್ ಅನ್ಸ್ತಾ ಇತ್ತು?
ಹೌದು. ಇಲ್ಲ, ನನಗೆ ನಾನು ಬೇರೆ ಬೇರೆ ಸಿನಿಮಾ ರೋಪ್ ಶಾಟ್ಗಳು ಮಾಡಿರೋದ್ರಿಂದ ಆ ಥರದ್ದೇನು.
ಮಾಡಿದ್ರು ಸರ್. ಅಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ಗಳಿದ್ದಾರೆ, ಇಲ್ಲಿ ನಮ್ಮ ಹೀರೋ ತುಂಬಾ ಹೊಸಬ್ರು.
ಹೌದು. ಇಲ್ಲ ಇಲ್ಲ, ಪಾಪ ಅವ್ರು ಪ್ರಿಪೇರ್, ಪಾಪ ಅವ್ರನ್ನ ರೆಡಿ ಮಾಡಿದಿರಿ, ಅವ್ರಿಗೊಂದು 3 ತಿಂಗಳು ಟ್ರೈನ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಟ್ ಆದರೂ ಸ್ವಲ್ಪ ಈ ಗೋಣಿ ಚೀಲ ಹಾಕಿ ಆ ಥರ ಒಂದು ಸೆಟ್ ಹಾಕಿ ಮಾಡಿದ್ದು ನಮ್ಮ ಫೈಟ್ full floor full ಗೋಣಿ ಚೀಲ ಹಾಕಿ ಬೆಳಿಗ್ಗೆ ಹೋಗ್ತಂಗೆ ಆ್ಯಕ್ಚುಲಿ ನನಗೆ ಖುಷಿ ಆಯಿತು ನೋಡಿದ ತಕ್ಷಣ, ಏ ಚೆನ್ನಾಗಿದೆ ಸೆಟಪ್ಪೇ ಚೆನ್ನಾಗಿದೆ, ಚೆನ್ನಾಗಿ ಮಾಡೋದು ಫೈಟು ಅಂತೇಳಿ.
ಸೆಟ್ ಹಾಕಿ ಮಾಡಿ ಆ ಸೆಟ್ ಹೇಗೆ
ಬಟ್ ಹೀರೋನ ಪಾಪ ಚೆನ್ನಾಗಿ ರೆಡಿಯಾಗಿ ಏನು ನಮ್ಗೆ ಏನು ಆ ಥರ ಪಾಪ ಒಂದು ಏಟ್ ಹೊಡೆದಿಲ್ಲ, ಏನಿಲ್ಲ, ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗುತ್ತೆ, ನಮ್ಮದಾಗುತ್ತೆ ಅವ್ರದ್ದಾಗುತ್ತೆ, ಆ ಥರದ್ದೇನು ತೊಂದರೆ ಇಲ್ಲ. ಬಟ್ ಆ ಥರದ್ದು ಮಾಡಿದ ಫೈಟ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ನಾನು ಔಟ್ ಡಬ್ಬಿಂಗ್ ಹೋದಾಗ ಫೈಟ್ ನೋಡಿದ್ನಲ್ಲ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಯಿತು.
ಒಳ್ಳೆ.
ವೆಂಕಟೇಶ್ ಮಾಸ್ಟರ್, ಫೈಟ್ ಮಾಸ್ಟರ್ ನಿಮ್ಮನ್ನು ತುಂಬಾ ಕೊಂಡಾಡ್ತಾ ಇದ್ರು, ಹೊಗಳ್ತಾ ಇದ್ರು.
ಹೌದೌದು ಹೌದೌದು, ನನ್ನನ್ನು ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ರು, ಏ ಚೆನ್ನಾಗಿ ಮಾಡ್ತಾ ಕಣೋ ಹಂಗೆ ಅಂತ ಹೇಳ್ತಾರೆ. ಅವ್ರ ಜೊತೆ ಮೊದಲು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಕೌರವ್ ಮಾಸ್ಟ್ರು ತುಂಬ ಚೆನ್ನಾಗಿ ಮಾಡಿದ್ರು, ಫೈಟು ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಫೈಟ್.
ಹೀರೋ ಜೊತೆ ಮಾಡಕ್ ನಿಮ್ಗೇನಾದ್ರೂ ಕಷ್ಟ ಅನಿಸ್ತಾ?
ಏ ಇಲ್ಲ ಇಲ್ಲ, ಆ ಥರದ್ದು ಏನು ಕಷ್ಟ ಆಗಲಿಲ್ಲ. ಪಾಪ ಅವರು, ಪಾಪ ನಮ್ಮ ಡೈರೆಕ್ಟರ್ ಅವ್ರನ್ನ ರೆಡಿ ಮಾಡಿದ್ದಾರೆ ಒಂದು ಮೂರು ತಿಂಗಳು, 3 ತಿಂಗಳು 4 ತಿಂಗಳು. ಈ ಸಿನಿಮಾಗೆ ಏನು ಬೇಕೋ, ಈ ಕತೆಗೆ ಎಷ್ಟು ಬೇಕೋ ಅಷ್ಟು ಅವ್ರನ್ನ ಮಾಸ್ಟರ್ ಹತ್ರ ಕಳಿಸಿ ರೆಡಿ ಮಾಡಿಸಿ ತನ್ನ ಫ್ಲೋರ್ಗೆ ಇಳಿಸ್ಯಾರ. ಸುಮ್ಮನೆ ಏನೋ ಅವರು ಅವ್ರ ತಂದೆ ದುಡ್ಡು ಹಾಕಿದ್ದಾರೆ ಅಂತೇಳಿ, ಅಥವಾ ತಂದೆ ದುಡ್ಡು ಹಾಕಿದ್ರೆ ಅಂತ ಅವ್ರು ಹೀರೋ ಮಾಡಬೇಕು ಅಂತ ಮಾಡಿದ್ದ ಪಿಕ್ಚರ್ ಅಲ್ಲ ಇದು, ನನ್ನ ಮಗ ಹೀರೋ ಆಗಲಿ ಅಂತೇಳಲ್ಲ. ಅನ್ಎಕ್ಸ್ಪೆಕ್ಟ್ ಇವ್ರು ನೋಡ್ರು, ಇಲ್ಲ ಸರ್ ಬೇರೆ ಹೀರೋ ಅಂತ ಅನ್ಕೊಂಡಿದ್ರು. ಅನ್ಎಕ್ಸ್ಪೆಕ್ಟ್ ಇಲ್ಲ ಸರ್ ಇವ್ರಿಗೆ ಹುಡುಗನೇ ಸೂಟ್ ಆಗ್ತದೆ, ಇವ್ರನ್ನೇ ಮಾಡೋಣ ಅಂತ ಹೇಳಿ ಅವ್ರ ತಂದೆಗೆ ಆಕ್ಚುಲಿ ಬಿಗಿನಿಂಗ್ ಇಷ್ಟ.